So hello YouTube, how are you today? So back to Bengaluru. ಸೊರಬದಿಂದ ಸೀದಾ ಬೆಂಗಳೂರಿಗೆ ಹೋಗ್ಬೇಕಿನ, ಬಟ್ ಪ್ಲ್ಯಾನ್ದಾಗ ಸ್ವಲ್ಪ ಚೇಂಜ್ ಆಗೈತೆ. ಅಯ್ಯ ಗಾಡಿ ಕಿಲಿಕೆ ಕೊಟ್ಟಿದಾರ, ಗಾಡಿ ಕಿಲಿಕೆ ಕೊಟ್ಟಿದಾರು. ಅಯ್ಯ ನೈಟ್ನು ಆರಾಮಿರ ನಡ್ದು. ಹ್ಞೂ ಸೊ ಗಂಡನ ಮನೆ ಐದು. ಹ್ಞೂ
ಅಲ್ಲಿ ಹೋಗಿದ್ದಿಲ್ಲ ಅದು ತವ್ರ ಮನ್ಯಾರ ಆಕಿ ತವ್ರ ಮನ್ಯಾರ ಅವ್ರ.
ಯಾರ ಅಲ್ಲೇ ಹುಕ್ಕೇರಾಗ? ಹ್ಞೂ ಆಯಿನ ಎರ್ನಾಳಕ್ಕೆ ಬಿಟ್ಟಾತು, ಸೀದಾ ದಾವಣಗೆರೆ. ಹ್ಞೂ ಟೈಮ್ ಹನ್ನೆರಡು ಗಂಟೆ ನಲ್ವತ್ತೆಂಟು ಆಯಿತು ಮಧ್ಯಾಹ್ನ. ಸ್ವಲ್ಪ ಲೇಟ್ ಆಯ್ತು, ಏನು ಭಾಳ ಅಲ್ಲ. ಇದು ಮುಂದೆ ಕಾಣ ಇಲ್ಲ, the India's tallest national flag, hundred and nine metre ಉದ್ದ ಐತದ, ಮತ್ಲಬ್ ಲೆಂತ್. ಇಂಡಿಯಾದಾಗ ಟಾಲೆಸ್ಟ್ ಅಂತಾರೆ. ಸೊ ರಮೇಶ್ ಜಾರಕಿಹೊಳಿ ಅವರ ನೇತೃತ್ವದಾಗದ ಉದ್ಘಾಟನೆ ಮಾಡಿದರು. ಇಲ್ಲಿ ಬಂದಂತಂದ್ರೆ ಫಸ್ಟ್ ಅದ್ರ ಮೇಲೆ ಕಣ್ಣು ಹೋಗ್ತದೆ ನಂದು. ಸೊ ಬೆಳಗಾವಿ ರೀಚ್ ಅದು. ಸೊ ಕಂಟಿನ್ಯೂ ಟು ಹೈವೇ. ದಾವಣಗೆರೆವರೆಗೂ ಇದೆ ಒಂದೇ ಒಂದು ರೋಡ, ಆದಷ್ಟು ಜಲ್ದಿ ರೀಚ್ ಆಗಬೇಕು. ಸೊ ಪ್ಲ್ಯಾನದಾಗ ಚೇಂಜಸ್ ಏನಂತಂದ್ರೆ, ದಾವಣಗೆರೆದಾಗ ಒನ್ ನೈಟ್ ಸ್ಟೇ ಮಾಡಿ ನಾಳೆ ಬೆಳಗ್ಗೆ ಬೆಂಗಳೂರು ಕಡೆ ಹೋಗೋದ. ಸುವರ್ಣಸೌಧ.
Finally reached Davanagere. ದಾವಣಗೆರೆಗೆ ಬಂದು ತಲುಪಿದು Davanagere Shamanur road, Shamanur road bypass. So ಸೀದಾ ನಾವು ಹೋಗ್ಬೇಕಾದದ್ದು Shramjeevi lodge, deluxe lodge hotel. ಇಲ್ಲಿಂದ ಒಂದು ಮೂರು ಕಿಲೋಮೀಟ್ರ್ ಐತೆ ದಾವಣಗೆರೆ. ಮ್ಯಾಲಿಂದ ಇನ್ನೂ ಒಂದು ನಾಲ್ಕು ಕಿಲೋಮೀಟ್ರ್ ಮುಂದೆ ಹೋಗಿದ್ರು ಒಂದು ರೋಡ್ ಸಿಗ್ತಿತ್ತು, ಅದು ಡೈರೆಕ್ಟ್ ಬಸ್ ಸ್ಟ್ಯಾಂಡ್ ರೋಡ. ಅಲ್ಲಿಂದ ಹೋಗಿದ್ರು ನಾವು ಡೈರೆಕ್ಟ್ ಶ್ರಮಜೀವಿ ಲಾಡ್ಜ್ಗೆ ಹೋಗ್ಬೋದಾಗಿತ್ತು. ಬಟ್ ಅಲ್ಲಿಗೆ ಹೋಗಿ ಮತ್ತು ಅಲ್ಲಿಂದ ನಾಲ್ಕು ಕಿಲೋಮೀಟ್ರ, ಟೋಟಲ್ ಏಳು ಕಿಲೋಮೀಟ್ರ. ಇಲ್ಲಿಂದ ಹೋದ್ರೆ ಮೂರು ಕಿಲೋಮೀಟ್ರ. ಸೊ ಇದೊಂದು ಸ್ವಲ್ಪ ಟ್ರಾಫಿಕ್ದಾಗ ಕರ್ಕೊಂಡು ಹೋಗ್ತೈತಿ, ಬಟ್ it's okay. ಒಂದು ಎರಡು ಮೂರು ಸಿಗ್ನಲ್ ಅದಾವು, ಸಿಗ್ನಲ್ ಮುಗಿಸ್ಕೊಂಡ ತಕ್ಷಣ ಹೋಟೆಲ್ಗೆ ಹೋಗಿ ರೀಚ್ ಆಗ್ತಾವೆ. ಸೊ ಇವತ್ತೊಂದು ದಿನ ಇಲ್ಲೇ ಸ್ಟೇ ಮಾಡ್ಕೊಂಡು ನಾಳೆ ಬೆಳಿಗ್ಗೆ Davanagere to Bengaluru. So better late instead of die. ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಬಟ್ ನೈಟ್ ಡ್ರೈವ್ ಮಾಡೋದು ಬೇಡ. It's not good for safety. Safety ಕನ್ಸರ್ನ್ದಾಗ ನೋಡ್ರೆ ನೈಟ್ ಡ್ರೈವ್ ಮಾಡೋದು ನನಗೇನು ಇಷ್ಟ ಆಗೋದಿಲ್ಲ. ಸೊ ಆರಾಮ ಇವತ್ತೊಂದಿನ ರೆಸ್ಟ್ ತೊಗೊಳ್ನು. ಮತ್ತು ಆ್ಯಕ್ಚುಲಿ ಹೈವೇ ಡ್ರೈವ್ ಮಾಡ್ಬೇಕಂತಂದ್ರೆ ನಿದ್ದೆ ಇಂಪಾರ್ಟೆಂಟ್ ಭಾಳ ಐತೆ. ನಿದ್ದೆ ಸರಿಯಾಗಿರಲಿಲ್ಲ ಅಂದ್ರೆ ಕಣ್ಣು ಮುಚ್ಚಾಕೆ ಹಿಡಿತಾವು. Because ಹೈವೇದಾಗ at least hundred hundred and ten hundred and fifteen kilometers per ಅವರ್ದಾಗ ಇರ್ತವೆ. ಸೊ ಅವಾಗ ಕಣ್ಣು ಮುಚ್ಚೋದಾಗಲಿ, ಆಮೇಲೆ ಎ ಸಿದಾಗನ ಗಾಡಿ ಓಡಿಸ್ಬೇಕು. ಸೊ ಕೋಲ್ಡಿಗೆ ನಿದ್ದೆ ಬಂದಂಗೆ ಇರ್ತವೆ. ಬೆಟ್ರ್ ಇವತ್ತೊಂದು ದಿನ ರೆಸ್ಟ್ ಮಾಡ್ಕೊಂಡು ಹೋದರೂ ಏನು ತೊಂದರೆ ಇಲ್ಲ. ರೂಟ ಗೊತ್ತೈತಿ, ಸೊ ಏನು ರೂಟ್ ಮ್ಯಾಪ್ ಹಾಕೋ ಅವಶ್ಯಕತೆ ಇಲ್ಲ. ಎಷ್ಟು ಮಾತಾಡ್ತೀನಿ, ಏನದು
ಬಾ ಅಲ್ಲಿ ನೋಡ, ಅಜ್ಜಿ ಅದಾವ ನೋಡ ಇಲ್ಲಿ. ಅಜ್ಜಿ ತೋರ್ಸ್ತೀನಿ.
ಅಲ್ಲಿ ಅಜ್ಜಿ ಅಜ್ಜಿ ರೂಟ್ ಏನಾದ್ರು ತಪ್ಪನಿ. ಹ್ಞೂ ಹ್ಞೂ ರೂಟ್ ಬರ್ಬಾರಿ.
ಬೆಳಿಗ್ಗೆ ಟ್ವೆಲ್ ಫೋರ್ಟಿ ಫೈವ್ ಬಿಟ್ಟಿದ್ದು, ಹನ್ನೆರಡು ನಲ್ವತ್ತೈದಕ್ಕೆ ಬಡ್ಕುಂದ್ರಿಯಿಂದ ಜಾಗ ಬಿಟ್ಟಿದ್ದಲ್ಲ. Because ಅಲ್ಲಿ ಸ್ವಲ್ಪ ನೆಂಟ್ರ ಮನೆಗೆ ಹೋದು ಏನು ಬಿಡೋಕೆ almost five and half an hour ಇಲ್ಲಿಗೆ ಬಂದು ಹತ್ತಕ್ಕೆ. ಹುಬ್ಬಳ್ಳಿಯಿಂದ ಭಾಳ ಜಲ್ದಿ ಬರ್ತು, ದೀಡ್ನೂರು ಕಿಲೋಮೀಟ್ರ. ಬಟ್ ಬೆಳಗಾವಿಯಿಂದ ಹುಬ್ಬಳ್ಳಿವರೆಗೂ ಭಾಳ ತ್ರಾಸ ಆಗ್ತೈತಿ. ಯಾಕಂದ್ರೆ Dharwad to Hubballi single garage road ಬೇರೆ, ಕನ್ಸ್ಟ್ರಕ್ಷನ್ ಬೇರೆ ಆಗೈತಿ. ಅಲ್ಲಿ ಅಲ್ಲಿ ಸ್ವಲ್ಪ ಸ್ವಲ್ಪ ಕೊರ್ದರು. ಆಮೇಲೆ ಹತ್ತರ್ಕಿದಿಂದನೂ ಬೆಳಗಾವಿಯವರು ಭಾಳ ಜಾಗದಾಗ ವರ್ಕ್ ಮಾಡತ್ತಾರು, ಅಲ್ಲಿಯೂ ಲೇಟ್ ಆಯ್ತು. ಅದೆಲ್ಲ ರೇಟ್ ರೋಡೆಲ್ಲ ಕಂಪ್ಲೀಟ್ ಆದ್ರೆ ಮೂರುವರೆ ನಾಲ್ಕು ಅವರ್ದಾಗ ಬರ್ಬೋದು. ಇಲ್ಲಿ ಟ್ರಾಫಿಕ್ ಭಾಳ ಕಡಿಮೆ ಐತಿ, ಆದರೂ ಟ್ರಾಫಿಕ್ ಪೊಲೀಸ್ ಯಾವಾಗಲೂ ಇದ್ದೇ ಇರ್ತಾರೆ. ಭಾಳಷ್ಟು ಜಾಗದಾಗ ಟ್ರಾಫಿಕ್ ಪೊಲೀಸ್ ನಿಂತಿರ್ತಾರೆ. ಅಲ್ಲಿ ಒಬ್ಬರು, ಅಲ್ಲಿ ಒಬ್ಬ ಅದಾನ, ಹಿಂದೆ ಮೂರು ಮಂದಿ ಇದಾರೆ. ಎಲ್ಲರಿಗೂ ಹೆಲ್ಮೆಟ್ ಕೊಟ್ಟು ಕೊಟ್ಟು <laughs> ಹೆಲ್ಮೆಟ್ ಇಲ್ದವ್ರಿಗೆ ಹೆಲ್ಮೆಟ್ ಕೊಡತ್ತಾರೆ. ಅಲ್ಲಿ ಏನು ಮಾಡ್ತಾರ ಹೆಲ್ಮೆಟ ಸಣ್ಣ ಇದು ಹಾಫ್ ಹೆಲ್ಮೆಟ್ ತಕ್ಕೊಳತ್ತಾರ.
ಹಾಂ, ತೆಗೆದಿಟ್ಕೊಳತ್ತ.
ಹ್ಞೂ ಫುಲ್ ಹ್ಞೂ ಫುಲ್ ಹೆಲ್ಮೆಟನ್ನು ಇಲ್ಲಿ ನೋಡಲ್ಲ ಮಾಮ ಅಣ್ಣ ಹಾಫ್ ಹೆಲ್ಮೆಟ್ದಾಗ ತಿರುಗಾಡ್ತ ಕ್ಯಾಪ್ ಹಾಕೊಂಡಂಗೆ.
ಭಾಳ ಸ್ಟಾಕ್ ಮಾಡಿದಾನ್ರಿ ಎಲ್ಲಿ ಹೋಗಿ ತಕೋತಾರ.
ಹಾರಿ ಹೋಗ್ತೈತೆ ಅದು ಗಾಳಿಗೆ, ಯಾರ ಕಾಲಾಗ ಸಿಕ್ಕು ಯಾರ ಗಾಳ್ಯಾಗ ಸಿಕ್ಕು ಏನಾಗ್ಬೇಕು ಅದ್ರ ಕತೆ. ಅವು ಹೆಲ್ಮೆಟ್ ಇರ್ತೈತೆ, ಬಟ್ ಕ್ಲಿಪ್ ಹಾಕೋದಿಲ್ಲ ಅದನ್ನು.
ಹ್ಮ್
ಮ್ಯಾಲಿಂದ ಮೇಲೆ ಹೆಂಗೆ ಇಟ್ಕೊಂಡು ಹೋಗ್ತಾರೆ ನೋಡ್ಲ ಅದನ್ನು.
ಕ್ಲಿಪ್ ಹಾಕಿರೋ ಸೈಡ್ ಕಪಾಳಿಗೆ ಕಿವಿಗೆ.
ಅಲ್ಲಿ ನೋಡ ಈ ಮೈಯನ್ನ ನೋಡ್ಲ ಹೆಂಗೆ ಇಟ್ಕೊಂಡು ಹೊಂಟದ ಅವ್ನ ತಲೆ ಮೇಲೆ ಬರ್ರಿ ಜಸ್ಟ್. ಇಲ್ಲಿ ನೋಡಿ full mask, full face helmet ಹಾಕ್ಯದ. ಇಲ್ಲೇ ಬದ ನೋಡ, ಇವಂದು ಹಿಡಿತಾರೆ ಅಂಬಲ್ಲ, ಬಟ್ ಅವ್ನು ಕ್ಲಿಪ್ ಹಾಕಿದ. ಅದು ಅಂಥದ್ದು ಏನೋ. ಬೆಂಗ್ಳೂರಾಗಂತೂ ಭಾಳ ನಾಲ್ಕು ಮಂದಿ ಅದಾರ ಮಾರನ ಬೆಂಗ್ಳೂರಾಗಲ. ಪೂರಾ ಹಾಫ್ ಹೆಲ್ ಹಾಫ್ ಹೆಲ್ಮೆಟ್ ಹಾಕ್ತಾರೆ ನೂರು ರೂಪಾಯ್ದ, ಅದು ಕ್ಲಿಪ್ಸ್ ಅದಕ್ಕೆ ಹಾಕೋದಿಲ್ಲ ಕೆಳಗೆ. ಇವು ಹಾಕಿಲ್ಲ ನೋಡಿ ಕ್ಲಿಪ್. ಎಷ್ಟು ಮಂದಿ ಇಂಥವ್ರು ಅದಾರ. ಕ್ಲಿಪ್ ಹಾಕ್ಬೇಕಪ್ಪ, ನಿನಗೇನು ಪ್ರಾಬ್ಲಮ್ ಇಲ್ಲ. ಗಾಳಿಗೆ ಹಾರಿ ಹೋತಂದ್ರೆ ಹಿಂದೆ ಬರೋನ್ ಗಾಳಿಗೆ ಸಿಕ್ಕರೆ ಏನಾಗ್ಬೇಕು, ಜಂಪ್ ಮಾಡ್ಕೊಂಡು. ಸರಿ, ಟ್ರಾಫಿಕ್ ವ್ಯವಸ್ಥೆ ಭಾಳ ಭಾಳ ಚಲೋ ಮಾಡಿದಾರೆ. ಟ್ರಾಫಿಕ್ಕು ಇಲ್ಲ ಮತ್ತು ಯಾರು ಅಷ್ಟೊಂದು ರೂಲ್ಸ್ ಅನ್ಫಾಲೋ ಮಾಡೋದಿಲ್ಲ, ಎಲ್ಲ ಮಾಡ್ತಾರೆ. ಇಲ್ಲಿ ನೋಡ ಮೇಡಮ್, ಇಬ್ಬರು ಮೇಡಮ್ ವಿತೌಟ್ ಹೆಲ್ಮೆಟ್.
ಸಿಗ್ನಲ್ ಬಿತ್ತು.
ಹೇಳ್ಬಾರ್ದು, ಹೇಳ್ಬಾರ್ದು,
ನಾನು ಹೇಳಿದ್ನಲ್ಲ, ಸಿಗ್ನಲ್ ಬಿತ್ತ.
ನಿಲ್ಬೇಕು.
ಹ್ಮ್.
ಇಲ್ಲಿ ಒಂದು ಸ್ವಲ್ಪ ಮುಂದೆ ಹೋಗಿ ಕನ್ಫ್ಯೂಷನ್ ಐತಿ, ಬಲಗಡೆ ಹೋಗ್ಬೇಕು ಆಮೇಲೆ. ಸಿಗ್ ಸೊ ಇದು ರೋಡ ಸೀದಾ ಮುಂದೋಗಿ ಎನ್ ಎಚ್ ಫೋರ್ ಕನೆಕ್ಟ್ ಆಗ್ತೈತಿ. ಸೊ ನಾಳೆ ನಾವು ಆ ರೋಡ್ನಿಂದ ಸೀದಾ ಹೋಗಿ ಕನೆಕ್ಟ್ ಆಗೋದ. ಇಲ್ಲಿ ಸಿಗ್ನಲ್ ಐತಿ, ಸಿಗ್ನಲ್ ಬಾಜುಕನ ಶ್ರಮಜೀವಿ ಲಾಡ್ಜ್, ಬೇಸ್ಮೆಂಟ್ parking ಐತಿ.
The destination is on your left, Shramjeevi Deluxe Lodge.
Sultan Diamonds, ಅದ್ರ ಮೇಲೆ Shramjeevi Lodge.
Arrive.
So basement parking ಕೊಟ್ಟಿದ್ದಾರೆ.
ಇಲ್ಲೇ ಮನೆ ಮಾಡ್ಕೊಂಡ್ಬಿಟ್ರ.
Linen, cotton linen. Almost ಒಂದೂವರೆ ವರ್ಷದಿಂದ ಬರ್ತಾ ಬರತ್ತೀನಿ ಇಲ್ಲಿ. ಆಲ್ಮೋಸ್ಟ್ ಒಂದು ಏಳೆಂಟು ಸರಿ ಬಂದಿರ್ಬೇಕು ದಾವಣಗೆರೆಗೆ ನಾನು. ಬೈಕ್ದಾಗೂ ಎರಡು ಸರಿ ಬಂದನು. ರೀಸೆಂಟಾಗಿ ಇಲ್ಲೇ ಒಂದು Apoorva resort and resorts and restaurants ಅಲ್ಲಿ ಮೇನ್ ರೋಡ್ದಾಗ ಐತಿ ರೆಸಾರ್ಟ್ಸ. ಇದು ಅವ್ರದ್ದು ಅಪೂರ್ವ ರೆಸ್ಟೋರೆಂಟ್. ಇಲ್ಲಿ ಊಟ ಮಾಡಿದೆ ನಾವು ರೀಸೆಂಟಾಗಿ. ಸೊ ಗುಡ್ ಫುಡ್, ಫುಡ್ ಮಾತ್ರ ಭಾರಿ ಕೊಡ್ತಾರೆ. ನಾರ್ತ್ ಆ್ಯಂಡ್ ಸೌತ್ ಎರಡೂ ಇರ್ತವೆ. ಇಲ್ಲಿ ರಾಮರಾಜದಾಗ ರೀಸೆಂಟಾಗಿ ಒಂದು ರೇಷ್ಮೆ ಸೀರೆನೂ ಖರೀದಿ ಮಾಡಿದ್ದು ನಾನು. ಇಲ್ಲಿಂದ ಮುಂದೆ ಬಸ್ ಸ್ಟ್ಯಾಂಡ್ ಐತಿ, ಬಟ್ ನಾ ಅಷ್ಟು ದೂರ ಹೋಗಲ್ಲ. ಇಲ್ಲೇ ಒಂದು ಎಮ್ ಆರ್ ಪಿ ಐತಿ. ಜಸ್ಟ್ ಒಂದು ಹಾಫ್ ಆನ್ ಅವರ್ ಕೂತ್ಕೊಂಡು ಚಿಲ್ ಮಾಡ್ತೇನೆ, ಸೀದಾ ರೂಮಿಗೆ ಹೋಗಿ ಮಲ್ಕೊಂಡ್ಬಿಡ್ತೇನೆ. ಸೊ ಈ ಸರಿ ನಮ್ಮ ಮಿಸ್ಸಸ್ ಅವರು ಹೊರಗೆ ತಿರ್ಗಾಡಕ್ಕೆ ಹೋಗಿದ್ದಾರೆ ಇಲ್ಲೇ. ಆ ಫ್ಯಾಮ್ಲಿ, ಹುಡುಗ, ನನ್ನ ಮಗ, ಅವರ ಅವರೇ ಏನಾದ್ರು ಊಟದ ಅರೇಂಜ್ಮೆಂಟ್ ಮಾಡ್ತಾರೋ. ಕಲ್ಯಾಣ ಮಂಟಪ ಐತಿ, ಯಾವುದು ಲೀಲಾವತಿ, ಓಕೆ ಲೀಲಾವತಿ ಕಲ್ಯಾಣ ಮಂಟಪ. ಆಮೇಲೆ ಕೆಳಗೆ ಪಂಜುರ್ಲಿ ಪ್ಯಾಲೇಸ್ ಅಂತೇಳಿ ಐತಿ, ಅಲ್ಲೂ ಒಂದು ಸರಿ ಊಟ ಮಾಡಿದೆ ನಾನು. ಸೊ ಗುಡ್ ಫುಡ್, ಅವ್ರದ್ದು ಬೆಸ್ಟ್ ಊಟ. ಬಟ್ ನಮ್ಮ ಮನ್ಯಾಗಿನವ್ರಿಗೆ ಇಷ್ಟ ಆಗಲಿಲ್ಲ ಅಷ್ಟೊಂದು ಏನು ರೇಟದ ಲೆಕ್ಕ ಹಾಕ್ರೆ ಅಟ್ the price point ಅವ್ರಿಗೇನೋ ಅಷ್ಟೊಂದು ಫುಡ್ ಇಷ್ಟ ಆಗಲಿಲ್ಲ ಅಲ್ಲಿ. Okay okay type, but ten out of seven ಕೊಡ್ಬೋದು, ಟೆನ್ ಔಟ್ ಆಫ್ ಟೆನ್ ಅಲ್ಲ. ಬಟ್ ಅದೇನಿಲ್ಲ ಅಪೂರ್ವ ರೆಸ್ಟೋರೆಂಟ್ ಅದು ಮಾತ್ರ ten out of ten. Okay, that's it. ಇದು ದಾವಣಗೆರೆ ಮೇನ್ ಬಸ್ ಸ್ಟಾಪ. ಸೊ ಇವತ್ತಿಗೆ ಇಷ್ಟ ಇಷ್ಟ ವಿಡಿಯೋ ಮಾಡಬೇಕಾಗಿತ್ತು. ಸೊ ಸೀದಾ ಹೋಗಿ ಮಲ್ಕೊತನು. ನೆಕ್ಸ್ಟ್ ನಾಳೆ ಬೆಳಿಗ್ಗೆ ಎದ್ದ ದಾವಣಗೆರೆ ಟು ಬೆಂಗಳೂರು ವಿಡಿಯೋ ಬಿಡ್ತನು. ಅವಾಗ ನಿಮಗೆ ತೋರಿಸ್ತೀನಿ ರೂಮ್ ಯಾವ ಟೈಪ್ ಐತೆ ಅಂತೇಳಿ. Thousand two hundred rupees king size cot room. Room almost ಒಳ್ಳೆದೈತೆ.
Good hotel, good lodge. So ಅದನ್ನು ನಾಳೆ ನಿಮ್ಗೆ ತೋರಿಸ್ತಾನೆ ಹೋಗುತ್ತೆ ಹೆಂಗಿತ್ತು ರೂಮ್ ಅಂತೇಳಿ. ಓಕೆ, ಬಾಯ್ ಬಾಯ್. ವಿಡಿಯೋ ಇಷ್ಟ ಆದವ್ರ ಲೈಕ್ ಮಾಡಿರಿ, ಫಸ್ಟ್ ಟೈಮ್ ನೋಡೋರು ವಿಡಿಯೋ ಸಬ್ಸ್ಕ್ರೈಬ್ ದಯವಿಟ್ಟು ಮಾಡಿರಿ. ಆಮೇಲೆ ಕಮೆಂಟ್ಸ್ ಮಾಡಿರಿ, ನಿಮ್ಗೆ ಯಾವುದಾದ್ರು ಬೇರೆ ರೀತಿಯಾದ ವಿಡಿಯೋ ಹಾಕ್ಬೇಕಂದ್ರೆ, ನಮ್ಮ ಬೆಂಗಳೂರಾಗ ಏನಾರು ನಿಮ್ಗೆ ಗೊತ್ತಿರೋ ಪ್ರಕಾರ ನಿಮ್ಗೆ ಏನಾದ್ರು ತೋರಿಸ್ಬೇಕಂದ್ರೆ ಇಂಪಾರ್ಟೆಂಟ್ ಏನಾರೇ ನಾ ಖುದ್ದಾಗಿ ಯಾರು ಕಮೆಂಟ್ ಮಾಡಿದ್ರೆ ನಾ ಖುದ್ದಾಗಿ ಹೋಗಿ ನಿಮ್ಗೆ ತೋರಿಸ್ತೇನೆ ಏನಾಯ್ತು ಅಂತೇಳಿ. ಸ್ಪೆಷಲಿ ನಿಮ್ಗೆ ಏನಾದರೂ ಅಡಿಷ್ನಲ್ ಇನ್ಫಾರ್ಮೇಷನ್ ಏನಾದರೂ ಬೇಕಾದ್ರೆ ಕಮೆಂಟ್ ಮಾಡಿರಿ. Thank you, bye bye.
Few moments later.